ಕೊಲೆಗೆ ಈಡಾದಂಥ ವ್ಯಕ್ತಿ ಮಹಾಂತೇಶ್ ಅನೈತಿಕ ಸಂಬಂಧ ಇಟ್ಟಿರ್ತಕ್ಕಂಥದ್ದು ನಮಗೆ ಈ ಕೊಲೆಗೆ ಕಾರಣ ಅನ್ನುವಂಥದ್ದು ಕಂಡುಬಂದಿದೆ. ಈಗಾಗಲೇ ಈ ವಿಚಾರವಾಗಿ ಅವ್ರ ಮಧ್ಯೆ ಜಗಳ ಆಗಿ ಹಿರಿಯರ ಸಮ್ಮುಖದಲ್ಲಿ ಒಂದು ಮಾತುಕತೆಯಾಗಿ ಕೂಡ ಇನ್ನು ಮುಂದೆ ಮಾಡೋದಿಲ್ಲ ಅನ್ನುವಂಥ ಒಂದು ವಿಚಾರ ಪ್ರಸ್ತಾಪ ಆಗಿತ್ತು. ಅದಾದ ಮೇಲೆ ಬಸವರಾಜ್ ಬುಕ್ಕಾನಟ್ಟಿ ಈ ನಮ್ಮ ಜೈ ಕಿಸಾನ್ ಮಾರುಕಟ್ಟೆಯಲ್ಲಿ ಆಟೋ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದ. ಹಾಗಾಗಿ ಅವನಿಗೆ ಹತ್ತಿರ ಅಂತ ಹೇಳ್ಬಿಟ್ಟು ಸಂಕಮ್ ಹೋಟೆಲ್ ಎದುರುಗಡೆ ಅವನ ಮನೆಯನ್ನು ಮಾಡ್ಕೊಂಡು ಇಟ್ಕೊಂಡಿದ್ದ. ಕೆಲವು ದಿನಗಳ ನಂತರ ಈ ಹಿರಿಯರ ಸಮ್ಮುಖದಲ್ಲಿ ಮಾತುಕತೆ ಆದಮೇಲೆ ಅವನ ಹೆಂಡತಿ ಇಲ್ಲಿ ಬಂದು ಇಲ್ಲಿರಲಿಕ್ಕೆ ಪ್ರಾರಂಭಿಸ್ತಾಳೆ. ಆ ಸಂದರ್ಭದಲ್ಲೂ ಇದೇ ವಿಚಾರವಾಗಿ ಹಲವಾರು ಬಾರಿ ಗಲಾಟೆ ಆಗಿರುತ್ತೆ. ಕಳೆದ 8 ತಿಂಗಳ ಹಿಂದೆ ಈ ರೀತಿ ಗಲಾಟೆ ಆದಂಥ ಸಂದರ್ಭದಲ್ಲಿ ಆ ಮಹಿಳೆ ಗಂಡನ ಜೊತೆ ಇರೋದನ್ನು ಬಿಟ್ಟು ಹೋಗಿ ತನ್ನ ತಾಯಿ ಮನೆಯಲ್ಲಿ ವಾಸಕ್ಕೆ ಇರ್ತಾಳೆ. ಮತ್ತು ಈಗಾಗಲೇ ಈ ದಂಪತಿಗಳೇ ಹುಟ್ಟಿರ್ತಕ್ಕಂಥ ಮಗುವನ್ನು ಗಂಡ ನೋಡ್ಕೋತಿರ್ತಾನೆ. ಕಳೆದ 8 ತಿಂಗಳಲ್ಲಿ ಒಂದು ಬಾರಿ ಕೂಡ ಆ ಮಹಿಳೆ ಮಗುವನ್ನು ನೋಡಲಿಕ್ಕೆ ಬಂದಿರೋದಿಲ್ಲ ಅನ್ನೋಂಥದ್ದು ಒಂದು ಸಿಟ್ಟು ಬಸವರಾಜನಿಗಿರುತ್ತೆ. ಮತ್ತು ಈ ಎಲ್ಲ ಘಟನೆಗಳಿಗೆ.